ಒಂದು ಅದ್ಭುತವಾದ ಚಳುವಳಿಯನ್ನ ಮಾಡಬೇಕು ಅಂತ ಮಾಡಿದ್ದೇವೆ. ಇಡೀ ಬೆಂಗಳೂರಿನ ಉದ್ದಗಲಕ್ಕೂ ಎಷ್ಟನೇ ತಾರೀಕಿದು?
ಇಪ್ಪತ್ತಾರು ನಾಲ್ಕು ಇಪ್ಪತ್ತು ಇಪ್ಪತ್ತಾರು ನಾಲ್ಕು.
ಇಪ್ಪತ್ತೆರಡು ಇಪ್ಪತ್ತಾರು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರ ಶನಿವಾರ, ಇಪ್ಪತ್ತಾರು ನಾಲ್ಕು ಇಪ್ಪತ್ತೈದರ ಶನಿವಾರ ಇಡೀ ಬೆಂಗಳೂರು ಮತ್ತು ಬೆಂಗಳೂರು ಉಳಿಸೋದಕ್ಕೆ ಇಡೀ ರಾಜ್ಯ ನಾವು ಬದ್ಧರಾಗಿದ್ದೀವಿ ಅಂತ ತೋರಿಸೋದಕ್ಕೆ ಆವತ್ತು ಇಡೀ ರಾಜ್ಯ ಬೆಂಗಳೂರು ಕರ್ನಾಟಕ ರಾಜಧಾನಿ ಆವತ್ತು. ಈಗ ನಾವು ಕರ್ನಾಟಕ ಬಂದ್ ಕೊಟ್ಟ ತಕ್ಷಣ ಏನು ಆಕಾಶ ಬಿದ್ದೋಯ್ತು, ಬಂದ್ ಬೇಡಿ, ನಮ್ಮ ಬೆಂಬಲ ಇಲ್ಲ, ನಿಮ್ ಬೆಂಬಲ ಇಲ್ಲ, ನೈತಿಕ ಬೆಂಬಲ ಏನು ಕೂಗಾಡಿದ್ರು. ಬಂದು ಚೆನ್ನಾಗಾಯ್ತು. ಯಾಕೆ ಬಂದ್ ಬೇಕು? ಬಂದ್ ಯಾಕೆ? ಸೆನ್ಸ್ ಇಲ್ಲ ಇವ್ರಿಗೆ. ಅಯ್ಯೋ, ನಾನು ಅರವತ್ತು ವರ್ಷ ಹೋರಾಟ ಮಾಡಿದ್ದೀನಿ, ಐದು ಬಾರಿ ಎಮ್ ಎಲ್ ಎ ಆಗಿರ್ತೀನಿ, ಇವರೆಲ್ಲ ಹುಟ್ಟಕ್ಕೂ ಮುಂಚಿಂದ ನಾನು ಎಮ್ ಎಲ್ ಎ ಆಗಿದ್ದೀನಿ. ಸೆನ್ಸ್ ಬಂದ್ ಬಂದಾಗೋಯ್ತಲ್ಲ ಈಗ. ಈ ಸೆನ್ಸ್ ಯಾರಿಗಿದೆ ಯಾರಿಗಿಲ್ಲ ಅಂತ ಅದೆಲ್ಲ ಬೇಡ. ಹೋರಾಟ ನಿರಂತರವಾಗಿ ಮಾಡ್ಕೊಂಡು ಬಂದಿದ್ದೀವಿ, ಬಹಳ ಹೋರಾಟನ. ಇವತ್ತು ಇದು ಅಷ್ಟೇ ಭದ್ರವಾಗಿ ಬಂದಂದ್ರೆ ಖಾಸಗಿ ಶಿಕ್ಷಣ ಸಂಸ್ಥೆಗಳು ಬೇಡ, ಹೋಟೆಲ್ನವರು ಬೇಡ, ಮತ್ತು ಬಂದು ನೀರಸವಾಯಿತು ಏನಾರ. ಈಗ ನಾನು ಹೇಳ್ತೀನಿ, ಬಂದಿಲ್ಲ. ಈ ವಿನೂತನವಾಗಿ ಇದು ಈಡುಗಾಯಿ ಒಡೆಯುವ ಚಳುವಳಿ. ಈಡುಗಾಯಿ ಅಂದ್ರೆ ತೆಂಗಿನಕಾಯಿ. ಇದು ಎಲ್ಲಿ ಅಂದ್ರಲ್ಲಿ ಹೊಡೀರಿ, ನಿಮ್ಮ ಮನೇಲಾದ್ರೂ ಹೊಡೀರಿ, ಹೊರಗಾದ್ರೂ ಹೊಡೀರಿ, ಹೋಟೆಲ್ನಾದ್ರೂ ಹೊಡೀರಿ, ಬೀದಿಲಾದ್ರೂ ಹೊಡೀರಿ, ಸ್ಟೇಷನ್ಲಾದ್ರೂ ಹೊಡೀರಿ, ಬಸ್ ಎಲ್ಲಾದ್ರೂ ಹೊಡೀರಿ. ಒಂದ್ ಕಾಯಿ ತಗೊಳ್ಳಿ, ನಮ್ ಬೆಂಬಲ ಇತ್ತು ಹೊಡೀರಿ, ಅದು ಚೆಲ್ಬೇಡಿ, ಆ ಕಾಯಿನ ಯಾರ್ಯಾರು ಕೊಡಿ, ಕೈಲಿ ತಗೊಂಡೋಗಿ. ಇದು ವಿನೂತನವಾಗಿ ಇಡೀ ವಿಶ್ವದಲ್ಲೇ ಇದೊಂದು ವಿನೂತನವಾದಂತ ಚಳವಳಿ. ಬರೀ ಬೆಂಗಳೂರು ಒಂದೇ ಅಲ್ಲ, ಇಡೀ ರಾಜ್ಯದಲ್ಲೇ ಈ ಚಳವಳಿಯನ್ನ ಇಪ್ಪತ್ತ ಆರನೇ ತಾರೀಕಿನೊಳಗಾಗಿ ಕನಿಷ್ಠ ನಾವು ಎರಡು ಕೋಟಿ ಜನ ತೆಂಗಿನಕಾಯಿ ಈಡ್ಗಾಯಿ ಹೊಡಿಬೇಕು ಅಂತ ನಮ್ಮ ಉದ್ದೇಶ ಇರೋದು. ಇದಕ್ಕಾಗಿ ಇಡೀ ರಾಜ್ಯದ ಉದ್ದಗಲಕ್ಕೂ ಹೋಗ್ತೀವಿ, ಹೋರಾಟ ಮಾಡ್ತೀವಿ. ಬೆಂಗಳೂರು ಒಂದರಲ್ಲೇ ಒಂದು ಕೋಟಿ ಜನ ತೆಂಗಿನಕಾಯಿ ಈಡ್ಗಾಯಿ ಹೊಡಿಬೇಕು. ಇದು ಯಾರಿಗೂ ತೊಂದರೆ ಇಲ್ಲ, ಯಾರು ಇದಾಗಲ್ಲ. ಶಾಲೆ ಮಕ್ಕಳಿಗೋಗಿ ಅಲ್ಲಿ ಹೊಡೀರಿ, ಎಲ್ಲಿ ಅಂದ್ರೆ ಹೊಡಿಬೋದು. ಒಂದು ತೆಂಗಿನಕಾಯಿ ಹೊಡೀರಿ. ಇದು ನೀವು ದೇವ್ರಿಗಾರ ಹರಕೆ ಹಾಕೊಂಡು ಹೊಡೀರಿ, ಯಾರಿಗಾದ್ರೂ ಹರಕೆ ಹಾಕೊಂಡು ಹೊಡೀರಿ. ನಮ್ಮ ಬೇಡಿಕೆ ಈಡೇರಬೇಕು. ಬೆಂಗಳೂರು ನಾಲ್ಕು ಭಾಗ ಐದು ಭಾಗ ಆಗಬಾರ್ದು. ಬೆಂಗಳೂರು ಚುನಾವಣೆ ನಡೆಸಿ ಅಂತ.